ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ಆಲೂಗಡ್ಡೆ ಪರೋಟ ಮಾಡೋದನ್ನು ಹೇಳಿಕೊಡ್ತೇನೆ. ಆಲೂಗಡ್ಡೆ ಪರೋಟ ಮಾಡಲು ಬೇಕಾಗುವ ಸಾಮಾನುಗಳು: ಗೋಧಿ ಹಿಟ್ಟು, ಚಪಾತಿ ಹದದಲ್ಲಿ, ಚಪಾತಿ ಯಾವ ರೀತಿ ನಾವು ಹಿಟ್ಟು ಕಲಿಸ್ತೀವೋ ಅದೇ ಹದದಲ್ಲಿ ಗೋಧಿ ಹಿಟ್ಟು ಕಲಿಸ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಬಟಾಟೆ, ನಾವೀಗ 5-6 ಬಟಾಟೆಗಳನ್ನು ಉಪಯೋಗ ಮಾಡಿದ್ವಿ ಆಲೂಗಡ್ಡೆಗಳನ್ನು. ಆದರೆ ನಾವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಇದು ಈಗ ಕುಕ್ಕರ್ದಲ್ಲಿ ಹಾಕಿ ಬೇಯಿಸಿದ ಬಟಾಟೆ. ಇದು ಹಸಿ ಶುಂಠಿ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿಟ್ಟಿದ್ದೀವಿ. ಇದು ಬೆಳ್ಳುಳ್ಳಿ, ಇದು ಅದು ಓಂಕಾರ ಅಂತಾರೆ ಅಥವಾ ಇದಕ್ಕೆ ಅಜ್ವಾನು ಅಂತ ಕರೀತಾರೆ. ಅಜ್ವಾನು 1 ಚಮಚೆ 2 ಚಮಚೆ. ಇದು ಕೊತ್ತಂಬರಿ, ಇದು ಬಿಳಿ ಎಳ್ಳು, ಇದು 1-2 ಸ್ಪೂನು, ಗರಂ ಮಸಾಲ, ಆಮೇಲೆ ಇದು ಉಪ್ಪು, ಇದು ಅರಿಶಿನ ಪುಡಿ, ಇದು ಖಾರ ಪುಡಿ, ಇದು ಈ ರೀತಿ ಜೀರಿಗೆ. ಇವೆಲ್ಲ ಸಾಮಗ್ರಿಗಳಿಂದ ನಾವು ಆಲೂಗಡ್ಡೆ ಪರೋಟ ಮಾಡುವ ವಿಧಾನವನ್ನು ನೋಡೋಣ. ನೋಡಿ, ಬಟಾಟಿ ಇದು ಕುಕ್ಕರಲ್ಲಿ ಬೇಯಿಸಿದಂಥ ಬಟಾಟಿ. ಇದು 3 ಸೀಟಿಯಲ್ಲಿ ಆಗಬೇಕು, ಭಾಳ ಹಣ್ಣು ಬೇಯಿಸಬಾರ್ದು. ಇದನ್ನು ನಾವು ಹೆರೆಮನೆಯಿಂದ ಹೆರಿತಾ ಇದ್ದೇವೆ. ನೋಡಿ, ಈಗ ಬಟಾಟಿಯನ್ನು ನಾನು ಹೆರಿದು ಚೆನ್ನಾಗಿ ಬಟಾಟೆ ಹೆರಿದಿದ್ದೇನೆ. ನೋಡಿ ಯಾವ ರೀತಿ ನೈಸಾಗಿ ಬಂದಿದೆ. ಈ ರೀತಿ ಆಗಬೇಕು, ಭಾಳ ಮೆತ್ತಗ ಬಟಾಟೆ ಆಗಿರಬಾರ್ದು. ಮೆತ್ತಗಾದ್ರೆ ಪರೋಟ ಮಾಡುವಾಗ ಸರಿಯಾಗಿ ಆಗೋದಿಲ್ಲ. ಈಗ ನೋಡಿ, ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಕುಟ್ಟಿದ ಬೆಳ್ಳುಳ್ಳಿ 1 ಅಥವಾ 2 ಗಡ್ಡೆ ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಈಗ ಹಸಿ ಅಲ್ಲ, ಹಸಿ ಶುಂಠಿ ಕುಟ್ಟಿಟ್ಟಿದ್ದೀನಿ ಮೊದಲೇ. ಈ ಹಸಿ ಶುಂಠಿ ಕೂಡ ಅದರಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಆಮೇಲೆ ಈ ಸದ್ಯ ಬಿಳಿ ಎಳ್ಳು ಒಂದು 2-3 ಸ್ಪೂನ್ ಹಾಕ್ತೀನಿ. ಅದರಿಂದ ರುಚಿ ಬರ್ತದೆ, ಟೇಸ್ಟ್ ಆಗ್ತದೆ. ಆದ್ದರಿಂದ ಅದಕ್ಕೆ ಹಸಿ ಇದನ್ನು ಬಿಳಿ ಎಳ್ಳವನ್ನು ಹಾಕಬೇಕು. ಆಮೇಲೆ ಇದು ಅರಿಶಿನ ಪುಡಿ 1 ಚಮಚ ಅಷ್ಟೇ ಹಾಕಬೇಕು, ಅತಿ ಆದರೆ ಸರಿಯಲ್ಲ, ಪ್ರಮಾಣ ಅಷ್ಟೇ ಹಾಕಬೇಕು. ಆಮೇಲೆ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ ಇದನ್ನು ಹಾಕಿರ್ತೀವಿ. ಆಮೇಲೆ ಜೀರಿಗೆ ಸೋ ಹಾಕಿದ್ದೀವಿ. ಅಜ್ವಾನ ತಿಕ್ಕಿ ಹಾಕಬೇಕು. ಸ್ವಲ್ಪ ಅಚ್ಚ ಖಾರದ ಪುಡಿ, ಟೇಸ್ಟ್ ಬರೋ ಸಲುವಾಗಿ ಅಚ್ಚ ಖಾರದ ಪುಡಿ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಬೇಕು. ಅತಿ ಹಾಕಿದ್ರೆ ಅದು ಖಾರ ಜಾಸ್ತಿ ಆಗ್ತದೆ ಮತ್ತು ಲಟ್ಸುವಾಗ ಕಂಪಾಗಿಬಿಡ್ತದೆ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಆ ಪ್ರಮಾಣ ಎಷ್ಟು ರುಚಿ ಬೇಕೋ ಅಷ್ಟೇ ಉಪ್ಪನ್ನು ಹಾಕಬೇಕು. ಆಲೂಗಡ್ಡೆ ಪರೋಟಕ್ಕೆ ಬೇಕಾಗುವ ಎಲ್ಲ ಸಾಮಾನುಗಳು ಹಾಕಿದೆ. ಅವನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು. ಕೈಗೆ ಎಣ್ಣೆ ಹಚ್ಚಿಕೊಂಡು ಮಿಕ್ಸ್ ಮಾಡಿ, ಯಾಕಂದರೆ ಕೈಗೆ ಎಣ್ಣೆ ಹಚ್ಚಿದ್ರೆ ಅದು ಕೈಗೆ ಹತ್ತುತ್ತದೆ. ಆದ್ದರಿಂದ ಕೈಗೆ ಎಣ್ಣೆ ಹಚ್ಚಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು.
ಹದ ಆಗುವವರೆಗೆ ಮಿಕ್ಸ್ ಮಾಡಬೇಕು. ಈಗ ಅದನ್ನು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ಹದ ಬರುವ ಹಾಗೆ ಕಲಸಿದೆ. ಎಲ್ಲ ಯಾವ ರೀತಿ ಕಲರ್ ಬಂದಿದೆ ನೋಡ್ರಿ, ಎಷ್ಟು ಚಂದ ಕಾಣ್ತಾ ಇದೆ. ಈಗ ಅದನ್ನು ಏನು ಮಾಡ್ತೀವಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ತೀವಿ. ನಮಗೆ ಯಾವ ಗಾತ್ರ ಬೇಕು ಆ ರೀತಿ ಮಾಡ್ಬೋದು. ಒಂದು ಚಿಕ್ಕ ಲಿಂಬೆ ಹಣ್ಣು ಗಾತ್ರ ಹಿಡ್ಕೊಂಡು ಮಾಡ್ಬೋದು. ನಾವು ಎಷ್ಟು ಉಳ್ಳಿ ಗಾತ್ರ ಮಾಡ್ತೀವೋ ಅಷ್ಟು ಪರೋಟ ಸೈಜ್ ಬರ್ತವೆ. ನಾವು ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಬೋದು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಬೋದು. ನೋಡಿರಿ, ಬಟೋಟ ಪರೋಟದ ಬಟಾಟೆ ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಉಂಡೆ ಮಾಡಿದ್ವಿ. ಇನ್ನು ಹಿಟ್ಟು ಈ ಮೊದಲು ಚಪಾತಿಗೆ ಹದದಂತೆ ತೋರಿಸಿದ್ರಲ್ಲ, ಆ ರೀತಿ ಹದದಂತೆ ಕಲಿಸಿದ ಹಿಟ್ಟು. ಚಪಾತಿ ಯಾವ ರೀತಿ ನಾವು ಹದ ಮಾಡ್ಕೋತೀವೋ ಆ ರೀತಿ ಹದ ಮಾಡಬೇಕು. ಹೆಚ್ಚು ಆಳಕ್ಕೆ ಆಗಬಾರ್ದು. ಚಪಾತಿ ಎಷ್ಟು ಬೇಕೋ ಅಷ್ಟು ಮಾಡಬೇಕು. ಈ ರೀತಿಯಾಗಿ ಒಂದೊಂದು ಉಳ್ಳಿ ಮಾಡಬೇಕು. ಈ ರೀತಿ ಉಳ್ಳಿ ಮಾಡಿ ಮತ್ತು ಕೈಗೆ ಹತ್ತಕ್ಕೆ ಹತ್ತಿದ್ರೆ ಅದಕ್ಕೇನು ಮಾಡಬೇಕು, ಸ್ವಲ್ಪ ಎಣ್ಣೆ ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡಬೇಕು. ಆದ್ದರಿಂದ ಕೈಗೆ ಹಚ್ಚುವ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕೈಗೆ ಹಿಟ್ಟು ಹತ್ತುವುದಿಲ್ಲ. ಈ ರೀತಿಯಾಗಿ ನಾವು ಕಲಿಸಿದ ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ರೌಂಡ್ ಮಾಡಿದ್ದನ್ನು ಈ ರೀತಿ ಚಪಟಾಗಿ ರೌಂಡಾಗಿ ಒತ್ತಿ ಒತ್ತಿ ಇಟ್ಕೋಬೇಕು. ಈ ರೀತಿಯಾಗಿ ಮಾಡಿದಂಥ ಚಪಟಾಗಿ ಮಾಡಿದ ರೌಂಡ್ ಅಂತದನ್ನು ಸ್ವಲ್ಪ ತೆಳಗೆ ಗೋಧಿ ಹಿಟ್ಟು ಹಾಕಬೇಕು. ಈ ರೀತಿ ಲಟ್ಟಿಸ್ಬೇಕು. ಸ್ವಲ್ಪ ಅಗಲಾದ ಮೇಲೆ ಅದ್ರಾಗೆ ಈ ಮಾಡಿದಂಥ ಬಟಾಟೆ ಆಲೂಗಡ್ಡೆಯ ಮಿಶ್ರಣವನ್ನು ಅದ್ರಾಗ ತುಂಬಬೇಕು. ತುಂಬಿ ಈ ರೀತಿ ಮುಚ್ಚಬೇಕು. ಈ ರೀತಿ ರೌಂಡಾಗಿ ಅದನ್ನು ಮಡಿಚಬೇಕು. ಮಡಿಚಿ ಅದನ್ನು ಬಂದಿದ್ದನ್ನು ಅಲ್ಲೇ ಸುತ್ತಾಕಿ ಮಡಿಚಿ ಹಾಕಬೇಕು. ನಾವು ಯಾವ ರೀತಿ ಹೋಳ್ಗೆ ಮಾಡ್ತೀವಲ್ಲ, ಹೋಳ್ಗೆ ಒಳಗೆ ಹೂರ್ಣ ಹಾಕಿ ತುಂಬ್ತೀವಿ, ಅದೇ ರೀತಿಯಾಗಿ ಇದನ್ನು ಬಟಾಟೆ ಆಲೂಗಡ್ಡೆ ಮಾಡಿದ ಇದನ್ನು ಮಿಶ್ರಣವನ್ನು ಅದರ ತುಂಬಬೇಕು. ತುಂಬಿ ಒಂದು ಈ ರೀತಿ ಕೆಳಗೆ ಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಒತ್ತಬೇಕು. ನೋಡಿ, ಈ ರೀತಿಯಾಗಿ ಸಾವಕಾಶವಾಗಿ ಲಟ್ಟಿಸ್ಬೇಕು. ಅತಿ ಹೆಚ್ಚು ಭಾರ ಹಾಕಬಾರ್ದು. ಭಾರ ಹಾಕೋದ್ರಿಂದ ಒಳಗಿನ ಹಾಕಿದಂಥ ಮಿಶ್ರಣ ಹೊರಗೆ ಬರ್ತದೆ. ಈ ರೀತಿಯಾಗಿ ಭಾಳ ತೆಳಗೂ ಆಗಬಾರ್ದು, ಭಾಳ ದಿಪ್ಪು ಆಗಬಾರ್ದು. ನೋಡಿ, ಈ ರೀತಿಯಾಗಿ ಲಟ್ಟಿಸಿದ್ವಿ. ಸ್ವಲ್ಪ ಎಣ್ಣೆ ಹಚ್ಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಈ ಕಾಯ್ದ ಹಂಚು ತವಿ ಮೇಲೆ ತವಾ ಮೇಲೆ ಹಾಕಬೇಕು. ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆ ಸಿಂಪಡಿಸ್ಬೇಕು. ನೋಡಿ, ಈ ರೀತಿಯಾಗಿ ಸಿಂಪಡಿಸ್ಬೇಕು. ಚೆನ್ನಾಗಿ ಬೆಂದು ಬೆಂದು ಬರ್ತದೆ. ನೋಡಿ, ಈ ರೀತಿಯಾಗಿ ಬೆಂದಿದೆ. ಕೆಳಗಿನ ಮೇಯ ಪೂರ ಬೆಂದಿದೆ. ಈಗ ತಿರುವಿ ಹಾಕಬೇಕು. ನೋಡಿ ಯಾವ ರೀತಿಯಾಗಿದೆ, ಕಲರ್ ಬಂದಿದೆ, ಚೆನ್ನಾಗಿ ಕಲರ್ ಬಂದಿದೆ, ಉಬ್ತಾ ಇದೆ. ನೋಡಿ, ಅಗದಿ ನೈಸ್ ಆಗಿದೆ. ಇದು ಆಲೂಗಡ್ಡೆ ಪರೋಟ. ಇದನ್ನು ನಾವು ಬ್ರೇಕ್ಫಾಸ್ಟ್ ಅಂತ ಮಾಡ್ಬೋದು. ಸಾಯಂಕಾಲ ಮಕ್ಕಳಿಗೆ ಕೂಡ ಸ್ಕೂಲಿಂದ ಬಂದ ಮಕ್ಕಳಿಗೆ ಕೂಡ ಮಾಡಿ ಹಾಕ್ಬೋದು, ಮಾಡಿಕೊಡ್ಬೋದು. ಇದು ಅಗದಿ ಟೇಸ್ಟಿ ಮತ್ತು ಹೆಲ್ತಿಯಾಗಿರ್ತದೆ.
ಆರೋಗ್ಯಕ್ಕೂ ಒಳ್ಳೆಯದಾಗಿರ್ತದೆ. ನೋಡಿ ಯಾವ ರೀತಿ ಬೆಂದು ಬರ್ತಾ ಇದೆ, ಕಲರ್ ಹ್ಯಾಕ್ ಬರ್ತಾ ಇದೆ ನೋಡ್ರಿ, ಕೇಸರಿ ಕಲರ್ ಬರ್ತಾ ಇದೆ ನೋಡ್ರಿ. ನೋಡಿ ಸ್ನೇಹಿತರೆ, ಆಲೂಗಡ್ಡೆ ಅಥವಾ ಬಟಾಟೆ ಪರೋಟ ರೆಡಿಯಾಗಿದೆ. ಇದರಲ್ಲಿ ಅಜ್ವಾನ, ಜೀರಿಗೆ, ಬೆಳ್ಳುಳ್ಳಿ ಮುಂತಾದ ದೇಹಕ್ಕೆ ಒಳ್ಳೆಯ ಆಗುವಂಥ ಆಹಾರ ಪದಾರ್ಥಗಳನ್ನು ಉಪಯೋಗ ಮಾಡಿದೆ. ಇದನ್ನು ತುಪ್ಪದೊಂದಿಗೆ ತಿನ್ಬೋದು, ಬಿಸಿ ಬಿಸಿ ತುಪ್ಪದೊಂದಿಗೆ ತಿನ್ಬೋದು, ಇಲ್ಲ ಚಟ್ನಿ, ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ಬೋದು. ಮತ್ತು ಎಲ್ಲರೂ ಇಷ್ಟಪಡ್ತಾರೆ. ಅದರಲ್ಲಿ ಸಣ್ಣ ಮಕ್ಕಳು ಈ ಆಲೂಗಡ್ಡೆ ಪರೋಟಕ್ಕೆ ಹೆಚ್ಚು ಇಚ್ಛೆ ಪಡ್ತಾರೆ. ಆದ್ದರಿಂದ ಈ ನೀವು ಈ ಧನ್ಯವಾದಗಳು.